ಈ ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ಇವತ್ತು ಸನ್ಮಾನ್ಯ ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಅವರು ನಾಮಪತ್ರವನ್ನು ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ಬಂದು ಮತ್ತೆ ಪುನಃ ಬೇರೆ ಕಾರ್ಯಕ್ರಮ ಇರೋ ಕಾರಣ ಅವ್ರು ತೆರಳಿದ್ದಾರೆ. ಹಂಗಾಗಿ ಇವತ್ತು ನಾಮಪತ್ರ ಕಚೇರಿಗೆ ಬಂದು ನಾಮಪತ್ರನ ಸಲ್ಲಿಸಿದ ನಂತರ ಇವತ್ತು ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ನಾಲ್ಕು ನೂರು ಸ್ಥಾನ ಗೆಲ್ಲಬೇಕನ್ನಂಥ ಸಂಕಲ್ಪವನ್ನು ಮಾಡಿದ್ದಾರೆ. ಆ ನಾಲ್ಕು ನೂರು ಸ್ಥಾನಗಳಲ್ಲಿ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆ ಕೂಡ ಒಂದಾಗಬೇಕು ಅನ್ನೋಂಥದ್ದು ನಮ್ಮೆಲ್ಲ ಹಿರಿಯರ ಒಂದು ಸಂಕಲ್ಪ ಆಗಿದೆ. ಹಂಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಇವತ್ತು ಪಾರ್ಟಿ ನನಗೆ ಅವಕಾಶವನ್ನು ಮಾಡಿಕೊಟ್ಟು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಆಲ್ರೆಡಿ ಒಂದು ಸುತ್ತಿನ ಪ್ರಚಾರವನ್ನು ಕೂಡ ನಾನು ಎಲ್ಲ ಕಡೆ ಹೋಗಿ ಪ್ರಚಾರವನ್ನು ಕೂಡ ಮುಗಿಸಿದ್ದೇನೆ. ಇನ್ನು ಎರಡನೇ ಸುತ್ತಿನ ಪ್ರಚಾರ ಪ್ರಾರಂಭ ಮಾಡಬೇಕಾಗಿದೆ. ಇವತ್ತು ನಾಮಪತ್ರ ಸಲ್ಲಿಸಿದಂತ ನಾಳೆಯಿಂದ ಪುನಃ ಪ್ರಚಾರವನ್ನು ಕೂಡ ಮಾಡೋಂಥ ಕೆಲಸ ಮಾಡ್ತೀನಿ. ನಾಳೆ ನಾನು ಧಾರವಾಡಿಗೆ ಪ್ರಚಾರಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದು ಮತ್ತೆ ಹದಿನಾಲ್ಕನೇ ತಾರೀಕಿನಿಂದ ಮತ್ತೆ ಪುನಃ ಪ್ರಚಾರವನ್ನು ಪ್ರಾರಂಭ ಮಾಡೋಂಥ ಕೆಲಸ ಮಾಡ್ತೀನಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಇವತ್ತು ಒಂದು ರೀತಿ ಲೋಕಸಭೆಗೆ ಅವಕಾಶವನ್ನು ಮಾಡ್ಕೊತ ಬಂದಿದೆ. ಹಾಗೆ ಕಳೆದ ಒಂದು ಉಪಚುನಾವಣೆಯಲ್ಲಿ ಮಾತ್ರ ಕಾಂಗ್ರೆಸ್ ಗೆದ್ದಿತ್ತು. ಹಂಗಾಗಿ ಇವತ್ತು ಎಲ್ಲರೂ ಸೇರಿ ಒಟ್ಟಾರೆಗೆ ಒಗ್ಗಟ್ಟಿನಿಂದ ಈ ಚುನಾವಣೆಯಲ್ಲಿ ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ನಮಗಿದೆ. ಒಂದು ಕಡೆ ನರೇಂದ್ರ ಮೋದಿಜಿಯವರ ಅಲೆ ಇದೆ, ಸನ್ಮಾನ್ಯ ಯಡಿಯೂರಪ್ಪರ ಒಂದು ಶಕ್ತಿ, ಅವರ ಅಲೆ ಮೂಲಕ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಗೆಲ್ಲಬೇಕನ್ನೋಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಹಂಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಬಳ್ಳಾರಿ ಕೋಟೆ ಮೇಲೆ ಬಾವುಟವನ್ನು ಆರಿಸೋಂಥ ಕೆಲಸ ಎಲ್ಲ ನಮ್ಮ ನಾಯಕರು ಮಾಡ್ತಾರೆ.
ಸರ್, ಈ ಸಲ
ಸರ್, ಈಗ ಕಳೆದ ಬಾರಿ ಏನು ಸೋತಾಗಿತ್ತಲ್ಲ ಸರ್, ಅದರಲ್ಲಿರುವಂತಹ ಕೆಲವೊಂದು ರೆಕ್ಟಿಫೈ ಮಾಡ್ಕೊಂಡು ಈ ಬಾರಿಯಲ್ಲಿ ಬದಲಾವಣೆಯಾಗಿ ಏನಾದರೂ ಕಂಡುಕೊಂಡು
ಯಾಕಂದರೆ ಕಳೆದ ಚುನಾವಣೆಯಲ್ಲಿ ನಾನು ವಿಧಾನಸಭೆ ಚುನಾವಣೆಯಲ್ಲಿ ಸೋತೋಗಿದ್ದೆ. ಸೋತೋದ್ಮೇಲೆ ಕೂಡ ಪಾರ್ಟಿ ಅನೇಕ ವರ್ಷಗಳಿಂದ, ಮೂವತ್ತೈದು ವರ್ಷಗಳಿಂದ ಇವತ್ತು ರಾಮುಲುವರು ಈ ರಾಜ್ಯದಲ್ಲಿ ಉದ್ದಗಲಕ್ಕೂ ಕೂಡ ಕೆಲಸ ಮಾಡಿದಾನ, ಪಕ್ಷ ಸಂಘಟನೆ ಮಾಡಿದಾನಂತ ಕಾರಣಕ್ಕೋಸ್ಕರವಾಗಿ ರಾಜಕಾರಣದಲ್ಲಿ ಎಲ್ಲ ಒಬ್ಬ ಮನುಷ್ಯ ಹೋರಾಟದಿಂದ ಹಿನ್ನೆಲೆ ಬಂದಂಥ ಮನುಷ್ಯ ಕಳೆದು ಹೋಗಬಾರದು. ಕಳೆದು ಹೋದ್ರೆ ಎಲ್ಲ ಒಂದು ಕಡೆ ಕಷ್ಟ ಆಗುತ್ತೆ ಅನ್ನೋಂಥ ಕಾರಣದಿಂದ ಈ ಸಮುದಾಯಗಳಿಗೆ ಒಂದು ರೀತಿ ಎಲ್ಲೊಂದು ಕಡೆ ಕಂಟಕ ಆಗುತ್ತೆ, ತೊಂದರೆ ಆಗುತ್ತೆ ಅನ್ನೋಂಥ ಕಾರಣದಿಂದ ಇವತ್ತು ನನಗೆ ಇವತ್ತು ಪುನಃ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ರಾಜಕೀಯವಾಗಿ ಪುನರ್ಜನ್ಮವನ್ನು ಈ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಜನರು ನನಗೆ ಒಂದು ರೀತಿ ಶಕ್ತಿಯಾಗಿ ನಿಂತಿದ್ದಾರೆ. ಇವತ್ತು ರಾಮುಲುವರು ಸೋಲ್ಬಾರ್ದಾಯ್ತು, ಇವತ್ತು ಸೋತಿದ್ದಾರೆ ಅನ್ನೋಂಥ ಅನುಕಂಪ ಜಾಸ್ತಿ ಇದೆ. ಒಂದು ಕಡೆ ನರೇಂದ್ರ ಮೋದಿಜಿ ಅಲೆಗಳು ಜಾಸ್ತಿ ಇದೆ. ಹಂಗಾಗಿ ಇವತ್ತು ನರೇಂದ್ರ ಮೋದಿಜಿ, ಯಡಿಯೂರಪ್ಪನವರು, ನಾನು ಸೋತಿರೋಂಥ ಅನುಕಂಪ ನಮ್ಮ ನಾಯಕರೆಲ್ಲರೂ ಕೂಡ ಸೇರ್ಕೊಂಡು J D S B J P ಮೈತ್ರಿ ಇದೆ. ನಮ್ಮ ಜನಾರ್ದನ್ ರೆಡ್ಡಿಯವರು ಅವರು ಕೂಡ ಇವತ್ತು ಪಕ್ಷ ವಿಲೀನವನ್ನು ಮಾಡಿದ್ದಾರೆ. ಅವ್ರ ಧರ್ಮಪತ್ನಿಯವರು ಅರುಣಮ್ಮವರು ಕೂಡ ಇಲ್ಲಿ ಬಂದಿದ್ದಾರೆ. ಹಂಗೆ ಒಟ್ಟಾರೆಯಾಗಿ ನಾವು ಮೂವರು ಸೇರಿಕೊಂಡು ಇವತ್ತು ಎಲ್ಲ ಕಡೆ ಕೂಡ ಸಂಘಟನೆ ಮೂಲಕ ಈ ಗೆಲುವನ್ನು ಸಾಧಿಸ್ಕೊಂಡಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀವಿ.
ಸರ್, ಈ ಸಲ ರಾಮುಲು ಅವ್ರನ್ನ ಕ- ಖಂಡಿತವಾಗ್ಲೂ ಮನೆಗೆ ಕಳಿಸ್ತೀವಿ ಅಂತಕ್ಕಂಥ ಆರೋಪವನ್ನ ಕ- ಮಾತನ್ನ ಕಾಂಗ್ರೆಸ್ ನಾಯಕರು ಹೇಳ್ತಾರೆ ಒಂದ್ ಕಡೆ. ಇನ್ನೊಂದ್ ಕಡೆ ಭೀಮಾ ನಾಯಕ್ ಅವರು ಜನಾರ್ದನ್ ರೆಡ್ಡಿ ಅವರೇ ಶ್ರೀರಾಮುಲನ್ನ ಸೋಲಿಸ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ.
ಅಂದ್ರೆ ಅವರು ನಾಳೆ ಮೇ ಏಳನೇ ತಾರೀಕಿನ ನಂತರ ರಾಮ್ಲೋರ್ನ ಅವ್ರ ಮನೆಗೆ ಕಳಿಸ್ತಾರ, ಇಲ್ಲಿಂದ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ ಅವ್ರನ್ನ ಮನೆಗೆ ಕಳಿಸುತ್ತೆ ಕಳಿಸ್ತಾರ ಅನ್ನೋಂಥದ್ದು ನೋಡಬೇಕಾಗಿದೆ. ಯಾಕಂದ್ರೆ ದೇಶದಲ್ಲಿ ಇವತ್ತು ಎಲ್ಲರೂ ಕೂಡ ಕಾಂಗ್ರೆಸ್ ನಾಯಕರನ್ನ, ಅವರು ಮೈತ್ರಿಯನ್ನ, ಇವತ್ತು ಇಂಡಿಯನ್ ಒಕ್ಕೂಟನ್ನ ಮನೆಗೆ ಕಳಿಸ್ಬಿಟ್ಟಿದ್ದಾರೆ. ಇವತ್ತು ಅವ್ರಿಗೆ ಸಮರ್ಥವಾದಂಥ ಒಬ್ಬ ಪ್ರಧಾನಮಂತ್ರಿಗಳ ಅಭ್ಯರ್ಥಿ ಇಲ್ಲ. ಅವ್ರಿಗೆ ಯಾವುದೇ ರೀತಿಯಲ್ಲಿ ಕೂಡ ಅವ್ರ ಜೊತೆಲಿದ್ದಂಥ ಯಾರ್ಯಾರು ಇದ್ರು ಒಕ್ಕೂಟದಲ್ಲಿದ್ದರೆ ಎಲ್ಲರೂ ಕೂಡ ಬಿಟ್ಟು ಹೋಗ್ತಾ ಇದ್ದಾರೆ. ಏಕಾಂಗಿವಾಗಿ ಇವತ್ತು ಅವ್ರು ಎಲ್ಲ ರೀತಿಯಲ್ಲಿ ಕೂಡ ಒಂದು ರೀತಿ ಅವರು ಅಸ್ತಿತ್ವವನ್ನು ಹುಡುಕುವಂಥ ಕೆಲಸ ಕೂಡ ಆಗ್ತಾಯಿದೆ. ಇವತ್ತು ನರೇಂದ್ರ ಮೋದಿಜಿಯವರು ನೂರ ನಲವತ್ತು ಕೋಟಿ ಜನ ಜನರು ಇವತ್ತು ಮೋದಿಜಿಯವ್ರನ್ನ ಆಯ್ಕೆ ಮಾಡ್ಕೋಬೇಕು. ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿದ್ದಾರೆ, ಮೂರನೇ ಬಾರಿ ಹ್ಯಾಟ್ರಿಕ್ ಪ್ರಧಾನಮಂತ್ರಿ ಮಾಡ್ಬೇಕಂದೇಳಿ ಒಂದು ಕಡೆ ಮಾಡ್ತಿದ್ರು. ಇವತ್ತು ಜನಾರ್ದನ್ ರೆಡ್ಡಿ ವಿಚಾರ ಬಂದಂಥ ಟೈಮಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಂದಾಗಿರೋ ಕಾರಣ, ಶಕ್ತಿ ಜಾಸ್ತಿ ಆಗಿರೋ ಕಾರಣ ಅವ್ರಿಗೆಲ್ಲೋ ಒಂದು ಕಡೆ ಅಸಮಾಧಾನ. ಅವ್ರೇನ್ ಅಂದ್ಕೊಂಡಿದ್ರು, ಎಲ್ಲರೂ ಕೂಡ ಒಡೆದೋದ್ರೆ ಆ ನಾವು ಗೆಲಿತೀವಿ ಅನ್ನೋಂಥ ಅವ್ರಿಗೆ ಒಂದು ರೀತಿ ಆತ್ಮಸ್ಥೈರ್ಯ ಇತ್ತು. ಇವತ್ತು ನಾವೆಲ್ಲರೂ ಕೂಡ ಒಂದಾಗಿರೋ ಕಾರಣ ಅವ್ರಿಗೆ ಭಯ ಪ್ರಾರಂಭ ಆಗಿದೆ. ಹಂಗೆ ಭಯ ಪ್ರಾರಂಭ ಆದಂಥ ಟೈಮ್ ಮನುಷ್ಯ ಆ ಸ್ಥಿತಿಮತಿ ಇಲ್ಲಾರ್ದಂಥ ಮಾತಾಡೋಂಥ ಕೆಲಸ ಮಾಡ್ತಾರೆ. ಖಂಡಿತವಾಗಿ ನಾವೆಲ್ಲರೂ ಕೂಡ ಒಂದಾಗಿದ್ದೀವಿ, ನಮ್ಮ ಜನರು ಕೂಡ ಒಂದಾಗಿದ್ದಾರೆ. ಹಂಗಾಗಿ ಈ ಗೆಲುವು ನಮ್ಮೆಲ್ಲರಿಗೆ ಅನುಕೂಲ ಆಗಂತ ಗೆಲುವಾಗುತ್ತೆ.
ಸರ್, ಈಗ ಎಂಟು ಕ್ಷೇತ್ರಗಳಲ್ಲಿ, ಈಗ ಬಳ್ಳಾರಿ ಲೋಕಸಭಾ ವ್ಯಾಪ್ತಿಯೊಳಗೆ ಎಂಟು ಕ್ಷೇತ್ರಗಳಿದ್ದಾವೆ, ಆರರಲ್ಲಿ ಕಾಂಗ್ರೆಸ್ಸೇ ಗೆದ್ದಿದೆ ಸರ್. ನಮ್ ಕಡೆ ಒಂದು ಮಾತ್ರ ಗೆದ್ದಿದೆ ಮತ್ತು ಹಗರಿಬೊಮ್ಮನಹಳ್ಳಿ ಜೆ ಡಿ ಎಸ್ ಗೆದ್ದಿದೆ. ಇದು ಎಲ್ಲೋ ಒಂದ್ ಕಡೆ ತಮಗೆ ಸೆಟ್ ಬ್ಯಾಕ್ ಅನಿಸ್ತದ ಈ ಚುನಾವಣೆಯಲ್ಲಿ?
ನೋಡ್ರಿ, ನಾನು ಹತ್ತತ್ರ ಇಪ್ಪತ್ತೈದು ವರ್ಷಗಳ ಕಾಲ ಲೋಕಸಭೆ ಚುನಾವಣೆಗಳು ನಾನು ಮಾಡ್ತಾ ಇದ್ದೀನಿ. ಇವತ್ತು ಐದನೇ ಬಾರಿ ನಾನು ಚುನಾವಣೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಕೂಡ ಅನೇಕ ಬಾರಿ ಚುನಾವಣೆ ಮಾಡಿದಂಥ ಟೈಮಲ್ಲಿ ಕೂಡ ಇವತ್ತು ಕಳೆದ ಚುನಾವಣೆಯಲ್ಲಿ ನಮ್ಮ ಕೃಷ್ಣ ನಾಯಕರು, ಮೈತ್ರಿಯ ಶಾಸಕರಾದಂಥ ನೇಮರಾಜ್ ನಾಯಕರು ಮಾತ್ರ ಹತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ, ಹತ್ತಂದ್ರೆ ಒಂದು ಸಿರುಗುಪ್ಪ ಹೋಗುತ್ತೆ, ಒಂದು ಹರಪನಹಳ್ಳಿ ಬಿಟ್ಟು ಹತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದಿರೋದು ಕೇವಲ ಒಂದೇ ಒಂದು ಎರಡೇ ಮಾತ್ರ ಗೆದ್ದಿದ್ವಿ ಮೈತ್ರಿಯಲ್ಲಿ. ನಂತರ ಇವತ್ತು ಎಲ್ಲ ಎಮ್ ಎಲ್ ಎಗಳು ಅವರಿದ್ರೆ ಕೂಡ ಒಂದು ರೀತಿ ಅವ್ರು ಏನೇ ವಿಷ ವಿಷ ವಿಚಾರಗಳನ್ನು ಜನರ ಮುಂದೆ ಇಟ್ಟರೆ ಕೂಡ ನಮ್ಮದು ಮೋದಿ ಗ್ಯಾರಂಟಿ ಅಂದರೆ ಮೋದಿಜಿಯವರೇ ಈ ದೇಶಕ್ಕೆ ಗ್ಯಾರಂಟಿ. ಈ ದೇಶದ ಭದ್ರತೆ ವಿಚಾರದಲ್ಲಿ, ಏಕತೆ ವಿಚಾರದಲ್ಲಿ, ಇವತ್ತು ಎಲ್ಲ ವಿಚಾರದಲ್ಲಿ ಕೂಡ ಭಾರತ ಇವತ್ತು ಉದಾಹರಣೆಗೆ ಹೇಳ್ಬೇಕಾದ್ರೆ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಐದನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಇಪ್ಪತ್ತು ನಲವತ್ತಿರೋ ಒಳಗಡೆನೆ ಭಾರತ ವಿಶ್ವದಲ್ಲಿ ನಂಬರ್ ಒನ್ ಆಗ್ಬೇಕಾಗಿದೆ. ಇವತ್ತು ಎಲ್ಲ ವಿಚಾರಗಳನ್ನು ನೋಡಿದಂಥ ಟೈಮಲ್ಲಿ ಮೋದಿಜಿಯವರು ನಾವು ಯಾವುದೇ ಕಾರ್ಯಕ್ರಮಗಳಾದರೂ ಕೂಡ ಭಾರತದಲ್ಲಿದ್ದಂಥ ಜನರು ಜೋಡಿಸ್ಕೊಂಡು ಹೋಗುವಂಥ ಕಾರ್ಯಕ್ರಮಗಳು ಕೊಡಂತ ಕೆಲಸ ಮಾಡಿದಾನ. ಭಾರತದಲ್ಲಿದ್ದಂಥ ಪ್ರತಿಯೊಬ್ಬ ಭಾರತೀಯನು ಕೂಡ ನಮ್ಮ ಭಾರತ, ನಮ್ಮ ಮೋದಿ ಅನ್ನಂತ ಒಂದು ರೀತಿ ಅವನಿಗೆ ಭಾವನೆಗಳನ್ನು ಮೂಡಿಸುವಂಥ ಕೆಲಸ ಮಾಡಿದಾನ. ಹಂಗಾಗಿ ಇವತ್ತು ಚುನಾವಣೆಗಳನ್ನು ಇವತ್ತು ಉದಾಹರಣೆಗೆ ಹೇಳ್ಬೇಕಾದ್ರೆ ನೂರ ಮೂವತ್ತಾರು ಮಂದಿ ಅವ್ರು ಗೆದ್ದಾರೆ. ಆ ನೂರ ಮೂವತ್ತಾರು ಮಂದಿ ಗೆದ್ದಂಥವ್ರನ್ನ ಪರಿಸ್ಥಿತಿ ಏನಿದೆ?
ಅವ್ರಿಗೆ ಪರಿಸ್ಥಿತಿ ನೋಡಿ, ಇವತ್ತು ಶಾಸಕರು ನಮ್ಮ ಉದಾಹರಣೆ ಕೃಷ್ಣ ನಾಯ್ಕ ಅಣ್ಣವ್ರು ಇದ್ದಾರೆ, ನೇಮರಾಜ್ ನಾಯ್ಕರು ಇದ್ದಾರೆ, ಅವ್ರಿಗೆ ಎಮ್ ಎಲ್ ಎ ಶಾಸಕರ ಅನುದಾನ ಕೂಡ ಕೊಡಕ್ ಬ- ಆಗ್ತಾ ಇಲ್ಲ, ಸರ್ಕಾರ ನಡ್ಸಕ್ ಆಗ್ತಾ ಇಲ್ಲ, ಖಜಾನ ಖಾಲಿ ಮಾಡ್ಕೊಂಡು ಕುಂತಾರ. ಇವತ್ತು ಒಂದೇ ಒಂದು ನಮಗೆ ಗ್ಯಾರಂಟಿ, ಈ ದೇಶಕ್ಕೆ ವಿಶ್ವಾಸದಂತ ನಾಯಕ ಮೋದಿಜಿಯವರಾಗಿರೋ ಕಾರಣ ಅವ್ರು ಎಷ್ಟೇ ಹೇಳಿದ್ರು ಕೂಡ, ಎಷ್ಟೇ ಮಂದಿ ಎಮ್ ಎಲ್ ಎಗಳಿದ್ರು ಕೂಡ ಈ ಬಾರಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಗೆಲ್ಲಬೇಕನ್ನೋ ಸಂಕಲ್ಪ ಮಾಡ್ತಾ ಇದ್ದೀವಿ. ಇಪ್ಪತ್ತೆಂಟು ಗೆಲ್ತೀವಿ, ಅದರಲ್ಲಿ ಬಳ್ಳಾರಿ ಜಿಲ್ಲೆ ಕೂಡ ಒಂದಾಗುತ್ತೆ. ಅವ್ರು ಎಷ್ಟೇ ಮಂದಿ ಎಮ್ ಎಲ್ ಎಗಳಿದ್ರು ಕೂಡ ಜನರು ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ಯಾವುದೇ ಸರ್ಕಾರಗಳು ಇವತ್ತು ಕ್ರೆಡಿಬಿಲಿಟಿಯನ್ನು ಕಳ್ಕೊಬೇಕಾದ್ರೆ ನಾಲ್ಕು ವರ್ಷ ಬೇಕಾಗುತ್ತೆ, ಐದು ವರ್ಷ ಬೇಕಾಗುತ್ತೆ. ಒಂದೇ ವರ್ಷದಲ್ಲಿ ಆ ಸರ್ಕಾರ ಕ್ರೆಡಿಬಿಲಿಟಿಯನ್ನು ಕಳ್ಕೊ ಕ್ರೆಡಿಬಿಲಿಟಿ ಕಳ್ಕೊಂಡ ನಂತರ ಜನರ ಮುಂದೆ ನಿಲ್ಲಕ್ಕಾಗಲ್ಲ. ಜನರ ಮುಂದೆ ಕ್ರೆಡಿಬಿಲಿಟಿ ಕಳ್ಕೊಂಡಿರೋ ಕಾರಣ ಮೋದಿಜಿಯವರು ಕ್ರೆಡಿಬಿಲಿಟಿ ನಾಯಕ, ದೇಶವನ್ನು ಸಮಗ್ರತೆಯಿಂದ ನಡೆಸುವಂತ ಕೆಲಸ ಮಾಡ್ತಾರೆ. ಹಂಗಾಗಿ ಮೋದಿಜಿಯವ್ರಿಗೆ ಮತ ಕೊಡ್ತಾರೆ.
ಸರ್, ಕರ್ನಾಟಕದಲ್ಲಿ ಆಡಳಿತ ವಿರೋಧಿ ಅಲೆ ಇದೆ ಅಂತೀರಾ?
ಬಟ್ ಸರ್, ಇವಾಗ ಜನರು ಆಲ್ರೆಡಿ ಒಂದು ವರ್ಷಗಳ ಹನ್ನೆರಡು ತಿಂಗಳು ಆಗ್ತಾ ಇದೆ. ಇವತ್ತು ಸರ್ಕಾರದ ವಿರುದ್ಧವಾಗಿ ಅಲೆ ಯಾವ ರೀತಿಯಲ್ಲಿ ಬೀಸ್ತೈತೆ, ಯಾವ ರೀತಿಯಲ್ಲಿ ಆಗ್ತೈತೆ ಅನ್ನೋ ವಿಚಾರದ ಬಗ್ಗೆ ಬಹಳ ಸ್ಪಷ್ಟವಾಗಿ ಜನರು ಜನಾದೇಶವನ್ನು ಈ ಲೋಕಸಭೆ ಚುನಾವಣೆಯಲ್ಲಿ ಕೊಡೋಂಥ ಕೆಲಸ ಮಾಡ್ತಾರೆ. ನಾವು ಎಲ್ಲ ವಿಚಾರಗಳನ್ನು ತೋಲನೆ ಮಾಡಂತ ನೋಡೋಂಥ ಸಂದರ್ಭದಲ್ಲಿ ಕೂಡ ಈ ಸರ್ಕಾರ ಯಾವುದೇ ಅಂದ ಅಸ್ತಿತ್ವವನ್ನು ಉಳಿಸ್ಕೊಳಕ್ ಆಗ್ಲಿಲ್ಲ. ಅವರಲ್ಲಿ ಅವರಲ್ಲಿ ಅನೇಕ ಗೊಂದಲಗಳಿರೋ ಕಾರಣ ಲೋಕಸಭೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಒಂದು ಶಕ್ತಿಶಾಲಿ ರಾಜ್ಯವಾಗಿ ಹೊರಹೊಮ್ಮಂತ ಕೆಲಸ ಆಗ್ತದೆ.
ಸರ್.
ಅಲ್ಲಿ ಸರ್, ಈಗ ಬಳ್ಳಾರಿ ಎಂ ಬಿ ಪಾಟೀಲ್ ಅವರು ಹೇಳಿದ್ರು ಸುದ್ದಿಗೋಷ್ಠಿಯಲ್ಲಿ, ಬಳ್ಳಾರಿ ಲೂಟಿ ಹೊಡೆದವ್ರ ಕೈಗೆ ನಾವು ಆ ಪಕ್ಷವನ್ನ ಗೆಲ್ಸಕ್ ಬಿಡೋದಿಲ್ಲ, ಅವ್ರನ್ನ ಮನೆಗೆ ಕಳ್ಸೇ ಕಳಿಸ್ತೀವಿ ಅಂತ.
ಫಸ್ಟ್ ಅವರು ರಾಹುಲ್ ಗಾಂಧಿ ಅವ್ರನ್ನ ಮನೆಗೆ ಕಳ್ಸಂದ್ ಹೇಳ್ರಿ, ಆಮೇಲೆ ಶಿವಕುಮಾರ್ ಅವ್ರು ಇದ್ದಾರೆ ಉಪಮುಖ್ಯಮಂತ್ರಿಗಳು, ಅವ್ರನ್ನ ಮನೆಗೆ ಕಳ್ಸಕ್ ಹೇಳ್ರಿ. ಅವರಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದಂತ ಅರ್ಧ ಡಜನ್ ನಾಯಕರು ಎಲ್ಲ ಕೇಸಲ್ಲೇ ಇದ್ದಾರೆ. ಕೇಸಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ಆರೋಪಣೆ ಆಗಕ್ಕಾಗಲ್ಲ, ಆರೋಪಣೆ ಆಗಲ್ಲ ಅಂತೇಳಿ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಕೋರ್ಟ್ ಇದೆ, ಕೋರ್ಟಲ್ಲಿ ನಡೀತಾ ಇದಾವ. ಕೆಲವೊಂದು ಸಾರಿ ಈ ಸಂದರ್ಭದಲ್ಲಿ ಯಾವ್ದೋ ರಾಜಕೀಯವಾಗಿ ಮಾತಾಡ್ಬೇಕಂದೇಳಿ ಮಾತಾಡಿದ್ರೆ ಇವತ್ತು ಅವರು ಅವ್ರ ಮೇಲೆ ಎಷ್ಟು ಮಂದಿ ಮೇಲೆ ಕೇಸ್ಗಳಿಲ್ಲ. ರಾಹುಲ್ ಗಾಂಧಿ ಮೇಲೆ ಇದೆ, ಸೋನಿಯಾ ಗಾಂಧಿ ಮೇಲೆ ಇದೆ, ಡಿ ಕೆ ಶಿವಕುಮಾರ್ ಅವರ ಮೇಲೆ, ಅವರಲ್ಲಿದ್ದಂಥ ಎಲ್ಲ ಸರ್ಕಾರದಲ್ಲಿದ್ದಂಥ ಅರ್ಧ ಡಜನ್ ಸುಮ್ಮ ಮಂತ್ರಿಗಳ ಮೇಲೆ ಕೂಡ ಕೇಸಸ್ ಇದಾವೆ, ಕೇಂದ್ರದ ನಾಯಕರ ಮೇಲೆ ಕೂಡ ಕೇಸಸ್ ಇದಾವೆ. ಅಂದ್ರೆ ಯಾವತ್ತು ಕೋರ್ಟಲ್ಲಿ ಆರೋಪ ಆರೋಪಿ ಅಂತೇಳಿ ಸಾಬೀತಾದಂಥ ಟೈಮಲ್ಲಿ ಅವ್ರಿಗೆ ಆರೋಪಿ ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದಾಗಿಲ್ಲ, ಅಲ್ಲಿ ತನಕ ಮಾಡೋಕ್ಕಾಗಲ್ಲ.
ದೇಶವನ್ನ ಲೂಟಿ ಮಾಡಿದ್ದೆ ಕಾಂಗ್ರೆಸ್.
ಹಾ, ಕಂಪ್ಲೀಟ್ ಆಗಿ ಇವತ್ತು ಹಾ
ಸರಿ, ಒಂದು ಕಾಲದಲ್ಲಿ ಜನಾರ್ದನ್ ರೆಡ್ಡಿ ಬಿಜೆಪಿ ಪಕ್ಷಕ್ಕೆ ಸಂಬಂಧ ಇಲ್ಲ ಅಂತೇಳಿ ಅಮಿತ್ ಶಾ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ, ಈಗ ಮತ್ತೆ ಅದೇ ಅಮಿತ್ ಶಾ ಅವರು ಕರ್ಕೊಂಡು ಪಕ್ಷಕ್ಕೆ ಸೇರ್ಸ್ತಾರೆ. ಇದು ಈ ಭಾಗದಲ್ಲಿ ನಿಮಗೆ ವರ್ಕೌಟ್ ಆಗ್ತದ?
ನೋಡ್ರಿ, ಜನಾರ್ದನ್ ರೆಡ್ಡಿ ಅವರು ನಮ್ಮ ಶಕ್ತಿ. ಜನಾರ್ದನ್ ರೆಡ್ಡಿ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕಿನ ಈ ಭಾಗದಲ್ಲಿ ಎಲ್ಲರೂ ಸೇರಿ ಒಟ್ಟಾರೆ ಸೇರಿ ಒಗ್ಗಟ್ಟಿನಿಂದ ಪಾರ್ಟಿ ಕಟ್ಟಿದ್ವಿ. ಬೇರೆ ಬೇರೆ ಕಾರಣಗಳಿಂದ ಪಾರ್ಟಿಯಿಂದ ಹೊರಗಡೆ ಹೋಗಿದ್ರು. ಇವತ್ತು ಪುನಃ ಪಾರ್ಟಿಗೆ ಬಂದಿದ್ದಾರ, ಸೇರಿದಾರ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ವಿ. ಒಗ್ಗಟ್ಟಾಗೋದ್ರಿಂದ ಅವ್ರಿಗೆ ಅಸಮಾಧಾನದಿಂದ ಏನೇ ಮಾತಾಡಿದ್ರು ಕೂಡ ಜನರು ಒಪ್ಪಲ್ಲ. ಯಾಕಂದ್ರೆ ಅವರೆಲ್ಲರೂ ಕೂಡ ಒಂದಾಗ್ಬೇಕನ್ನಂತ ನನ್ನಲ್ಲಿ ಎಷ್ಟು ನಮ್ಮಲ್ಲಿ ಎಲ್ಲ ನಾಯಕರಲ್ಲಿ ಎಷ್ಟು ಭಾವನೆಗಳಿತ್ತು, ಜನರ ಭಾವನೆಗಳು ಕೂಡ ಹಂಗೆ ಇರೋ ಕಾರಣ ಇವತ್ತೆಲ್ಲರೂ ಕೂಡ ಒಂದಾಗಿದ್ವಿ. ಈ ಚುನಾವಣೆಯಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಗೆಲ್ಲಿತೀವಿ.
Thank you.
ಈಗ ಒಂದು ವಿಚಾರ ರಾಮುಲು ಸರ್, ಈಗ ತಾವು ಮೈತ್ರಿ ಇದೆ, ಜೆಡಿಎಸ್ ಮೈತ್ರಿ ಇರೋದ್ರಿಂದ ಈ ಕ್ವಶನ್ ರೈಸ್ ಆಗಿರೋದು.
ಹಾ ಸರ್. ಹಾ
ಈಗ ಮಾಗಡಿ ಶಾಸಕ ಬಾಲಕೃಷ್ಣ ಅವರು ಒಂದು ವಿಚಾರ ಹೇಳಿದ್ದಾರೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ನಿರ್ಮಲಾನಂದ ಸ್ವಾಮೀಜಿ ಸೇರಿದಂತೆ ನಲವತ್ತೇಳು ಜನರ ಪೂರ್ಣ ಕದ್ದಾಲಿಕೆ ಆಗಿದೆ ಅಂತ. ಆ ವಿಚಾರ ನಿಮ್ಮ ಮೇಲೆ ಪ್ರಭಾವ ಬೀರುತ್ತಾ ಅಂದ್ರೆ ಬಿಜೆಪಿ ಪಕ್ಷದ ಮೇಲೆ ಅಂತ ನಿಮ್ಗೆ?
ನೋಡಿ, ಕದ್ದಾಲಿಕೆ ಪ್ರಾರಂಭ ಮಾಡಿದಂತಾರೆ ಕಾಂಗ್ರೆಸ್. ಯಾವತ್ತು ಆವತ್ತಿನ ಆ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಿದ್ದಂಥ ಟೈಮಲ್ಲಿ ಅವತ್ತಿನ ಅನೇಕ ಮಂದಿ ನಾಯಕರ ಮೇಲೆ, ಅವತ್ತು ಬಹಳಷ್ಟು ಮಂದಿ, ಅಂದ್ರೆ ಯಾರ ಹೆಸರು ಹೇಳಬೇಕಂದ್ರೆ ಬಹಳಷ್ಟು ಮಂದಿ ನಾಯಕರನ್ನು ಫೋನ್ ಕದ್ದಾಲಿಕೆಯನ್ನು ಪ್ರಾರಂಭ ಮಾಡಿದ್ದೆ ಕಾಂಗ್ರೆಸ್ ಸರ್ಕಾರ. ಹಂಗಾಗಿ ಇವತ್ತು ಕುಮಾರಸ್ವಾಮಿ ಅವರು ಆ ರೀತಿ ಮಾಡೋಂಗಿದ್ದಿರ್ಕಿನ ಬಹುಶಃ ಅವ್ರ ಹತ್ರ ಜೊತೆ ಜೊತೆಯಾಗಿ ಸರ್ಕಾರ ಕೂಡ ಮಾಡ್ತಿದ್ದಿಲ್ಲ. ಹಂಗಾಗಿ ಇವತ್ತು ಅವರು ಎಲ್ಲ ಒಂದು ಕಡೆ ಇವತ್ತು ಬಿಜೆಪಿ ಹತ್ರ ಮೈತ್ರಿ ಮಾಡ್ಕೊಂಡಿದ್ದಾನೆ ಅನ್ನೋದಕ್ಕೋಸ್ಕರವಾಗಿ ಎಲ್ಲ ಒಂದು ಕಡೆ ಒಂದು ಸಮುದಾಯಗಳನ್ನು ಮತಗಳು ತಗೋಬೇಕನ್ನೋಂತ ಕಾರಣದಿಂದ ಈ ರೀತಿ ಈ ರೀತಿ ಆರೋಪಣೆ ಮಾಡೋಂಥ ಕೆಲಸ ಆರೋಪಣೆ ಮಾಡ್ತಿದ್ದೇನೆ.
ಏನೋ ಒಂದು ಆರೋಪ.
Thank you.